Hello guys, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ, bisibelebath. ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ, ನನ್ನ ಫೇವ್ರೇಟು. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. Early morning five o'clock ಎದ್ದಿದ್ದೀನಿ ನಾನು. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದೂವರೆ ಗ್ಲಾಸಷ್ಟು, ಚಿಕ್ಕ ಲೋಟದಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಷ್ಟೇ ಒಂದೂವರೆ ಗ್ಲಾಸಷ್ಟು ಬೇಳೆ ತೊಗೊಬೇಕಾಗತ್ತೆ. ಸೊ ಅಕ್ಕಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು, ನಾನು ಟೈಮ್ ಇದ್ದರೆ ಏನು ಮಾಡ್ತೀನಿ, ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊ, ಇಲ್ಲ ನುಚ್ಚಿರುತ್ತಲ್ಲ ಅದು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಬಟ್ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಅಕ್ಕಿನೇ ಚಿಕ್ಕ ಗ್ಲಾಸಲ್ಲಿ, ಕಾಫಿ ಕುಡಿಯೋ ಗ್ಲಾಸಲ್ಲಿ, ಚಿಕ್ಕ ಗ್ಲಾಸಲ್ಲಿ ಒಂದೂವರೆ ಕಪ್ಪಷ್ಟು. ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಲಂಚ್ಗೆ ಎಲ್ಲ ಸೇರಿಸಿ ಮಾಡ್ತಾಯಿರೋದು, ಅದಕ್ಕೋಸ್ಕರ ಒಂದೂವರೆ ಗ್ಲಾಸಷ್ಟು ಹಾಕ್ಕೊತಾ ಇದ್ದೀನಿ ಅಕ್ಕಿನ. ಹಾಕ್ಕೊಂಡು ಚಿನ್ನ ಕ್ಲೀನ್ ಮಾಡ್ಕೊಂಬಿಟ್ಟು ವಾಶ್ ಮಾಡ್ಕೊಬೇಕಾಗತ್ತೆ, ಒಂದು ಎರಡು ಸರಿ ತೊಳ್ಕೊಬೇಕಾಗತ್ತೆ. ನೆಕ್ಸ್ಟು ತೊಗರಿಬೇಳೆ, ತೊಗರಿಬೇಳೆನೂ ಅಷ್ಟೇ, ಅಕ್ಕಿ ಎಷ್ಟು ಹಾಕಿರ್ತೀವಿ ನೋಡಿ ಅಷ್ಟೇ ಬೇಳೆ ಹಾಕಬೇಕಾಗತ್ತೆ. ತೊಗರಿಬೇಳೆ ಒಂದು ಗ್ಲಾಸ್, ಮಸು ಮೈಸೂರು ಬೇಳೆ ಅರ್ಧ ಗ್ಲಾಸ್ ಹಾಕಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮೈಸೂರು ಬೇಳೆ ಇಲ್ಲ ಅಂದರೆ ತೊಗರಿಬೇಳೆನೇ ಒಂದೂವರೆ ಗ್ಲಾಸಷ್ಟು ಹಾಕ್ಬೋದು. ಸೊ ಈಕ್ವಲ್ ಕ್ವಾಂಟಿಟಿ ಆಗಿರಬೇಕು ಅಕ್ಕಿ ಮತ್ತು ಬೇಳೆ, ಒಂದೂವರೆ ಒಂದೂವರೆ ಗ್ಲಾಸಷ್ಟು. ಒಂದೆರಡು ಮೂರು ಸರಿ ನೀಟಾಗಿ ತೊಳೆದ್ಬಿಟ್ಟು ಸೋಸಿ ಅದರಲ್ಲಿ ತರಕಾರಿಗಳನ್ನ ಈ ಥರ ಉದ್ದ ಉದ್ದ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಬಾಯಿಗೆ ಹಾಗಾಗಿ ಸಿಕ್ಕಿದ್ರೆ ಚ ಇಷ್ಟ, ಅದಕ್ಕೋಸ್ಕರ ತುಂಬ ಚಿಕ್ಕದು ಕಟ್ ಮಾಡಿ ಹಾಕ್ಕೊಳ್ಳಲ್ಲ ನಾನು. ಬಿಸಿಬೇಳೆಬಾತಿಗೆ ಈ ಥರ ಫ್ರೆಂಚ್ ಫ್ರೈಸ್ ಇರುತ್ತಲ್ಲ, ಆ ಥರ ಪೊಟ್ಯಾಟೋಸ್ ಆ ಥರ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ತರಕಾರಿ ಹಾಕ್ಕೊತೀನಿ. ತರಕಾರಿ ಹುಡ್ಕೋ ಥರ ಇರಬಾರ್ದು, ಬರೀ ತರಕಾರಿನೇ ತಿನ್ನೋ ಥರ ಇರಬೇಕು. ಆ ಥರ ತರಕಾರಿ ಜಾಸ್ತಿ ಹಾಕ್ಕೊತೀನಿ. ಹೋಟ್ಲಲ್ಲೆಲ್ಲ ತಿಂದರೆ ಹುಡುಕ್ಬೇಕು ಎಲ್ಲಿದೆ ತರಕಾರಿ ಅಂತ. ಸೊ ನಾನು ಮನೇಲಿ ಪಲಾವ್ ಆಗಲಿ bisibelebath ಆಗಲಿ ಮಾಡಿದ್ರೆ ಇದೇ ಥರನೇ ಮಾಡೋದು ನಾನು, ಜಾಸ್ತಿ ಹಾಕ್ಕೊತೀನಿ. ನೆಕ್ಸ್ಟ್ ಅದು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನೀರನ್ನ ಅದು ಮುಳುಗೋ ಅಷ್ಟು ನೀರು ಹಾಕ್ಕೊಬೇಕು. ತುಂಬ ಕಡಿಮೆ ಹಾಕ್ಕೊಂಡ್ರೆ ಸೀಯುತ್ತೆ, ಸೊ ಸೀದೋಗುತ್ತೆ ಅದು. ಅದಕ್ಕೋಸ್ಕರ ಅದು ಮುಳುಗಿ ಸ್ವಲ್ಪ ಮೇಲೆ ಬರಬೇಕು ನೀರು, ಅಷ್ಟು ನೀರು ಹಾಕ್ಕೊಂಡು ಅರಿಶಿನ ಬೇಕಾದರೆ ಹಾಕ್ಕೊಬೋದು, ಬಟ್ ಅದು ನಾನು ಹಾಕಿಲ್ಲ, ನೆಕ್ಸ್ಟ್ ಹಾಕ್ಕೊತೀನಿ. ಉಪ್ಪು ಮಾತ್ರ ಹಾಕಬೇಕಾಗತ್ತೆ. ಹಾಕಿ ಜಸ್ಟ್ ಒನ್ ವಿಷಿಲ್ ಅಷ್ಟೇ, ಎರಡು ವಿಷಿಲ್ ಏನಾದರೂ ಹಾಕಿ ಕೂಗ್ಸಿದ್ರಿ ಅಂದರೆ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಜಸ್ಟ್ ಒನ್ ವಿಷಿಲ್. ಅದು ಹಾಕೋ ಅಷ್ಟರಲ್ಲಿ ಬೇಳೆ ಏನದು ಸನ್ರೈಸ್ ಆಗ್ತಾಯಿದೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಚಳಿ ಚಳಿ ಸಿಕ್ಕಾಪಟ್ಟೆ ಚಳಿ ಬೇರೆ ಗೈಸ್, ಈಗ ವಿಂಟರ್ ಅಲ್ವಾ, ಅದಕ್ಕೋಸ್ಕರ. ಮತ್ತು ನಾನು ಮರ್ತೋಗ್ಬಿಟ್ಟಿದ್ದೆ ನೈಟ್ ಕಾಬೂಲ್ ಕಡಲೆ ಕಾಳು ಬೇರೆ ನೆನ್ಸ್ ನೆನೆಸಿಟ್ಟಿದ್ದೆ, ಅದರೊಳಗಡೆ ಹಾಕೋಣ ಅಂತ ಮರ್ತೋಗ್ಬಿಟ್ಟಿದ್ದೆ. ಮತ್ತು ಸ್ಟವ್ನ ಸಿಮ್ಮಲ್ಲಿ ಮಾಡಿಬಿಟ್ಟು ಓಪನ್ ಮಾಡಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ಅದು ಅದ್ರ ಬದಲು ಕಡಲೆ ಬೀಜನ ಹಾಕ್ಕೊಬೋದು. ನಾನು ಇವತ್ತು ಕಾಬೂಲ್ ಕಡಲೆ ಕಾಳು ಹಾಕ್ಕೊಂಡಿದ್ದೀನಿ.
ಅದು ಒಂದು ವಿಷಿಲಿಗೆ ಬಿಟ್ಟಿದ್ದೀನಿ. ಒಂದು ವಿಷಿಲ್ ಬರೋವರೆಗೂ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಈರುಳ್ಳಿ ಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು ಈರುಳ್ಳಿ. ಐದು ಈರುಳ್ಳಿ ಚಿಕ್ಕದು ಮೀಡಿಯಮ್ ಸೈಜಲ್ಲಿ ಐದು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ಐದು ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಬೇಕಾಗತ್ತೆ. ಮತ್ತು ನಾನು ವೆಜಿಟೇಬಲ್ಸ್ ಏನು ಹಾಕಿದ್ದೀನಿ ಅದರಲ್ಲಿ ಕ್ಯಾಪ್ಸಿಕಮ್ ಹಾಕಿಲ್ಲ. ಯಾಕಂದರೆ ಕ್ಯಾಪ್ಸಿಕಮ್ ಬೇಗ ಬೆಂದೋಗ್ಬಿಡುತ್ತೆ, ಸ್ಮ್ಯಾಶ್ ಆಗಿಬಿಡುತ್ತೆ, ಚೆನ್ನಾಗೂ ಇರಲ್ಲ. ಅದು ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ನಾವು ಒಗ್ಗರಣೆಯಲ್ಲಿ ಹಾಕ್ಕೊಬೇಕು ಕ್ಯಾಪ್ಸಿಕಮ್ನ. ಈರುಳ್ಳಿ ಯಾವಾಗ ಒಗ್ಗರಣೆ ಏನು ಹಾಕ್ತೀವಿ ಆವಾಗ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ. ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಬಿಟ್ರೆ ಆ ಫ್ಲೇವರ್ ಎಲ್ಲದ್ರ ಜೊತೆ ಮಿಕ್ಸ್ ಆಗಿಬಿಟ್ಟು ಅಷ್ಟೊಂದು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಸೊ ನಾನು ಒಗ್ಗರಣೆಗೆ ಹಾಕ್ಕೊತೀನಿ ಕ್ಯಾಪ್ಸಿಕಮ್ನ. ತರಕಾರಿ ಅಷ್ಟೇ, ಏನು ಬೇಕಾದ್ರೂ ತರಕಾರಿ ಹಾಕ್ಕೊಬೋದು, ಮೂಲಂಗಿ ಒಂದು ಬಿಟ್ಟು. ಬೀಟ್ರೋಟು ಇದ್ರೂ ಒಂದು ಬೀಟ್ರೋಟ್, ಜಾಸ್ತಿ ಇಲ್ಲ, ಫುಲ್ ರೆಡ್ಡಿಶ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಬೀಟ್ರೋಟ್ ಹಾಕ್ಕೊಂಡು ಮಾಡಿದ್ರೆ ಸಖತ್ತಾಗಿರುತ್ತೆ. ಕಾಳುಗಳು ಬೇಳೆಗಳು ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಒಂದು ಹಾಕಬಾರ್ದು, ಮೂಲಂಗಿ ಮತ್ತು ಕ್ಯಾಬೇಜ್ ಹಾಕಬಾರ್ದು. ಸೊ ಟೊಮೆಟೊನೂ ಅಷ್ಟೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಬೇಕಾಗತ್ತೆ ಗೈಸ್. ಗೈಸ್ ಒಂದೇ ಒಂದು ರಿಕ್ವೆಸ್ಟ್ ಏನು ಅಂದರೆ, ನನ್ನ ವೀಡಿಯೋ ನೋಡ್ತೀರಲ್ಲ, ಜಸ್ಟ್ ಒಂದು ಲೈಕ್ ಕೊಟ್ಬಿಡಿ ಗೈಸ್. ಒಂದು ಲೈಕ್ ಕೊಡಿ, ನಿಮ್ಗೆ ಇಷ್ಟ ಆದರೆ ಬೇರೆಯವ್ರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಜಸ್ಟ್ ನೋಡ್ತಾ ಇದ್ದೀರಾ, ಲೈಕ್ ಸಿಗ್ತಾ ಇಲ್ಲ. ಒಂದು ಲೈಕ್ ಸಿಕ್ಕಿದ್ರೆ ನನಗೇನು ಅಂದರೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೆ ಇಷ್ಟ ಆಗುತ್ತೆ. ಇಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಯಾರೂ ನೋಡ್ತಾ ಇಲ್ಲ ಅಂತ ಬೇಜಾರಾಗುತ್ತೆ ಗೈಸ್. ಅದಕ್ಕೋಸ್ಕರ ಯಾರ್ಯಾರ್ದು ಹೆಂಗೆಂಗೋ ಇರುತ್ತೆ ವೀಡಿಯೋಸ್, ಅದಕ್ಕೆಲ್ಲ ಎಷ್ಟೊಂದು ವ್ಯೂಸ್ ಹೋಗಿರುತ್ತೆ. ನಾನು ಇಷ್ಟೊಂದು ಕಷ್ಟಪಟ್ಟು ಇಷ್ಟು ಕ್ಲಾರಿಟಿಯಾಗಿ ಕೊಡ್ತಾಯಿದ್ದೀನಿ, ಏನು ಮಾತಾಡೋಕ್ಕೆ ಸ್ವಲ್ಪ ತೊದಲ್ತಾ ಇದ್ದೀನಿ, ಯಾಕಂದರೆ ಅದು ನನಗೆ ಆಗ್ತಾಯಿಲ್ಲ. ಸ್ವಲ್ಪ day by day day by day ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಪ್ಲೀಸ್ ನೀವು ಲೈಕ್ ಕೊಟ್ಟರೆ ನನಗೇನೋ ಜೋಶ್ ಬರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೋಸ್ಕರ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಒಗ್ಗರಣೆಗೆ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾರಿ, ನೆಕ್ಸ್ಟು ಹುಣ್ಸೆಹಣ್ಣನ್ನ ಸ್ವಲ್ಪ ನೆನೆಸಿಟ್ಕೊಬೇಕು. ಹುಣ್ಸೆಹಣ್ಣು ಬಂದ್ಬಿಟ್ಟು ಆಪ್ಷನಲ್ಲು, ಒಬ್ರೊಬ್ರು ಹಾಕಲ್ಲ. ನನಗಿಷ್ಟ ಉಪ್ಪು ಹುಳಿ ಖಾರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸುಮಾರು ಜನ ಹಾಕಲ್ಲ, ನಾನು ಹಾಕ್ತೀನಿ ಒಂಚೂರು ಅಷ್ಟು. ನೋಡಿ, ಒಂದು ವಿಷಿಲ್ ಬಂತು, ಬಂದಿದ ತಕ್ಷಣ ಆಫ್ ಮಾಡಿ. ಅಷ್ಟರಲ್ಲೇ ಸನ್ರೈಸ್ ಆಗೇ ಬಿಡ್ತು, ಬೆಳಗ್ಗೆ ಆಗೇ ಬಿಡ್ತು. ಈಗ ಒಬ್ರೊಬ್ರು ಎದ್ದು ರೆಡಿ ಆಗ್ತಾರೆ ನಮ್ಮ ಮನೆಯಲ್ಲಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಪಟ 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 ಅಂತ ಒಗ್ಗರಣೆ ಹಾಕಿದರೆ ಸೆವೆನ್ ಓ ಕ್ಲಾಕಿಗೆ ದೊಡ್ಡವನು ಹೋಗ್ತಾನೆ, ಆಮೇಲೆ ಏಯ್ಟ್ ಓ ಕ್ಲಾಕಿಗೆ ಇನ್ನಿಬ್ಬರು ಹೋಗ್ತಾರೆ. ಸೊ ನಾನು ಸೆವೆನ್ ಓ ಕ್ಲಾಕ್ವರೆಗೂ ಎಲ್ಲ ಮಾಡಿ ಪ್ರಿಪೇರ್ ಮಾಡಿ ರೆಡಿ ಆಗಬೇಕು, ರೆಡಿ ಆಗಿರಬೇಕು ಅವ್ರು ತಿನ್ನೋ ಅಷ್ಟರಲ್ಲಿ. ಸೊ ಇವಾಗ ದೊಡ್ಡದಾಗೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಗಲವಾಗಿದ್ದರೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ನಾನು ಜಾಸ್ತಿ ಕ್ವಾಂಟಿಟಿಗೆ ಮಾಡ್ಕೊತಾರೆ, ಅದಕ್ಕೋಸ್ಕರ ದೊಡ್ಡದು ಪಾತ್ರೆ ಇಟ್ಟಿದ್ದೀನಿ.
ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೇನು ಬ್ರೌನ್ ಆಗೋವರೆಗೂ ಏನು ಬೇಡ, ಅದು ಪಲಾವು ಬಿರಿಯಾನಿಗೆಲ್ಲ ಬ್ರೌನ್ ಆಗೋವರೆಗೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆಲ್ಲ ಜಸ್ಟ್ ಒಂದು ಫ್ರೈ ಆದರೆ ಸಾಕು, ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು. ಅದು ಫ್ರೈ ಆದಮೇಲೆ ಹೇಳಿದ್ನಲ್ಲ ಕ್ಯಾಪ್ಸಿಕಮ್ನ ಹಾಕ್ಕೊಬೇಕು. ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಗೊತ್ತಾಗುತ್ತೆ ನಮಗೆ ತಿನ್ನೋವಾಗ. ನೆಕ್ಸ್ಟು ಟೊಮೆಟೊ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಬೇಕು. ಅದು ಬೇಗ ಫ್ರೈ ಆಗಬೇಕು ಅಂದರೆ ಆ್ಯಸ್ ಯೂಶ್ವಲ್ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕಾಗತ್ತೆ ನಾವು, ಆವಾಗ ಸ್ವಲ್ಪ ಬೇಗ ಆಗುತ್ತೆ. ಸೊ ಅರಿಶಿನ ನಾನು ಹೇಳ್ದಂಗೆ ಆವಾಗಲೇ ಹಾಕಿರಲಿಲ್ಲ, ಇವಾಗ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ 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 ಮಾಡಿ ನಾನು ಹಿಂಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಡೈಜೆಷನ್ ಈ ಹಿಂಗು ಅಷ್ಟೇ ಆಪ್ಷನಲ್ಲು, ನಾನು ಸ್ವಲ್ಪ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಬಂದು ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ, ಯಾಕೆ ಅಂದರೆ ನನ್ನ ಮನೆಯಲ್ಲೇ ಮೆಣಸಿನ್ಕಾಯಿ ಅಂದ್ಬಿಟ್ಟು ಬೀನ್ಸೆಲ್ಲ ಎತ್ತಿಟ್ಬಿಡ್ತಾರೆ ಮಕ್ಕಳು. ಅದಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಬದಲು ನಾನು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡು ನೆಕ್ಸ್ಟು ಒಂದು ಎರಡು ಎರಡೂವರೆ ಸ್ಪೂನಷ್ಟು ಇಷ್ಟು ಕ್ವಾಂಟಿಟಿಗೆ ನಾನು ಹೇಳ್ತಾ ಇರೋದು bisibelebath ಪೌಡರ್. ಇದು ಹಾಕಲೇಬೇಕು. bisibelebath ಪೌಡರು ಅಂಗಡಿಯಲ್ಲಿ ಸಿಗುತ್ತೆ, ಮನೇಲೂ ಮಾಡ್ಕೊತಾರೆ, ಬಟ್ ನನಗೆ ಬರಲ್ಲ ಫ್ರೆಂಡ್ಸ್ ಅದೆಲ್ಲ. ಅದಕ್ಕೆ ನಾನು ಅಂಗಡಿದೇ ತೊಗೊಂಬಂದು ಯೂಸ್ ಮಾಡ್ತೀನಿ. ಅಲ್ಲಿ ಶಾರ್ಟೇಜ್ ಆಯಿತು, ತರಕ್ಕೆ ಕಳಿಸಿದ್ದೀನಿ, ನೆಕ್ಸ್ಟ್ ಹಾಕ್ಕೊತೀನಿ ನಾನು. ಅಂದರೆ two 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 point five ಎರಡೂವರೆ ಸ್ಪೂನಷ್ಟು bisibelebath ಪೌಡರ್ ಬೇಕಾಗುತ್ತೆ. ಅದು ಹಾಕ್ಬಿಟ್ಟು ನೆಕ್ಸ್ಟ್ ಹುಣಸೆ ಹುಣಸೆ ನೆನೆಸಿಟ್ಕೊಂಡಿದ್ದೆ ಅಲ್ಲ, ಅದನ್ನು ರಸನ ಸ್ವಲ್ಪ ಬಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಎಲ್ಲ ಹೋಗಬೇಕು ಖಾರದ ಪುಡಿದು. ಅದು ಹೋದ್ಮೇಲೆ ಸಿಮ್ಮಲ್ಲೇ ಇಟ್ಕೊಂಡು ಇದೇನು ಬೇಯಿಸ್ಕೊಂಡಿದ್ವಿ ನೋಡಿ, ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸಾಲ್ಟ್ ಇದೆಯಾ ಅಂತ ಚೆಕ್ ಮಾಡಿಕೊಂಡು ನನ್ನ ಸ್ಟೈಲಲ್ಲಿ ಟೇಸ್ಟ್ ಮಾಡ್ತೀನಲ್ವ, ಆ ಥರ ಟೇಸ್ಟ್ ಮಾಡಿ ಸಾಲ್ಟ್ ಏನಾದರೂ ಕಡಿಮೆ ಇದೆ ಅಂತ ಅನಿಸಿದ್ರೆ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟ್ ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಯಮ್ಮಿ ಯಮ್ಮಿ ಆಗಿರೋ ಟೇಸ್ಟಿ ಟೇಸ್ಟಿ ಆಗಿರೋ ನನ್ನ ಫೇವ್ರೇಟ್ bisibelebath ready. Easy guys ಇದು. ಇದು ಕಷ್ಟ ಇಲ್ಲ ಅಂದರೆ ತರಕಾರಿ ಕಟ್ ಮಾಡೋಕ್ಕೆ. ಅದಕ್ಕೆ ನಾನೇನು ಮಾಡ್ತೀನಿ, ನೈಟು ಮಲ್ಕೊಳ್ಳೋವಾಗಲೇ ನನ್ನ ಮಗನಿಗೆ ಹೇಳ್ಬಿಡ್ತೀನಿ ಕಟ್ ಮಾಡ್ಕೊಡೋಕ್ಕೆ. ಪಲಾವ್ bisibelebath ಏನಾದರೂ ಬೇ ಮಾಡಬೇಕು ಅಂದರೆ ಅವ್ನು ನೈಟಲ್ಲಿ ಕಟ್ ಮಾಡಿ ಕೊಟ್ಬಿಡ್ತಾನೆ. ಆವಾಗ ನಾನು ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡಿ ಮಾಡೋಷ್ಟ್ರಲ್ಲಿ ಸರಿ ಹೋಗುತ್ತೆ. ಇಲ್ಲಾಂದರೆ ಅದು ತುಂಬ ಲೇಟ್ ಆಗಿಬಿಡುತ್ತೆ. ಬೆಳಗ್ಗೆನೇ ಎದ್ದು ಅಷ್ಟೆಲ್ಲ ತರಕಾರಿ ಕಟ್ ಮಾಡಿ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ನೈಟೇ ಅರ್ಧ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಪಲಾವ್ ಮಾಡಬೇಕು ಅಂದರೂ ಅಷ್ಟೇ ನೈಟ್ ಬಿಸಿ ಇದು ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿರ್ತೀನಿ. ನೋಡಿ ಈಗ ರೆಡಿ ಆಗಿದೆ. ಈಗ ಒಬ್ರೊಬ್ರಿಗೆ ಅಂತೇಳ್ಬಿಟ್ಟು ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ದೊಡ್ಡ ಮಗನಿಗೆ, ಅವನಿಗೆ ಎಕ್ಸ್ಟ್ರಾ ಕ್ಲಾಸಸ್ ಇದೆ, ಎಸ್ ಎಲ್ ಸಿ ಅಲ್ವಾ, ಸೊ ಎಕ್ಸ್ಟ್ರಾ ಕ್ಲಾಸಸ್ ಇದೆ. ಎಕ್ಸ್ ಸೊ ಬ್ರೇಕಿಗೂ ಅಷ್ಟೇ ಎಕ್ಸ್ಟ್ರಾ ಬಿಡ್ತಾರೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಾಕ್ಸಸ್ಸು ಅವನಿಗೆ ಕೊಟ್ಟು ಕಳಿಸ್ಬೇಕಾಗುತ್ತೆ, ಸ್ನ್ಯಾಕ್ಸು ಅಂತ ಆ ಥರದ್ದೆಲ್ಲ. ಸೊ ಲಂಚ್ ಬಾಕ್ಸ್ ಆಯಿತು. ಇದು ನೆಕ್ಸ್ಟು ಟಿ ತಿಂಡಿ ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಲೇಟ್ ಆಗೋಯ್ತು ಅಂತ ಹೇಳ್ಬಿಟ್ಟು ಬ್ರೇಕಲ್ಲಿ ತಿನ್ಕೊತೀನಿ ಅಂತ ಹೇಳಿದ್ದಕ್ಕೆ ಬ್ರೇಕ್ಫಾಸ್ಟಿಗೂ ಬಾಕ್ಸ್ಗೆ ಹಾಕಿ ಕಳಿಸ್ತಾ ಇದ್ದೀನಿ ನಾನು ಅವನಿಗೆ. ಅವನಿಗಾದಮೇಲೆ ನೆಕ್ಸ್ಟು ಇನ್ನು ಚಿಕ್ಕ ಪಿಳ್ಳೆಗಳಿದ್ದಾವಲ್ಲ ಅವ್ರಿಗೂ ಒಂಚೂರು ಚೂರು ಹಾಕಿ ಲಂಚಿಗೆ ಹಾಕಿ, ಸ್ನ್ಯಾಕ್ಸಿಗೆ ಇವತ್ತೇನೂ ಮಾಡಿಲ್ಲ, ಫ್ರೂಟ್ಸ್ ಇತ್ತು, ಫ್ರೂಟ್ಸ್ನೇ ಕಟ್ ಮಾಡಿ ಹಾಕಿದ್ದೀನಿ.
ಯೂಶ್ವಲಾಗಿ ನಾನೇನು ಸ್ನ್ಯಾಕ್ಸಿಗೆ ಮಾಡಲ್ಲ, ಈ ಥರ ಫ್ರೂಟ್ಸೇ ಕಟ್ ಮಾಡಿ ಹಾಕ್ಬಿಡ್ತೀನಿ, ಫ್ರೂಟ್ಸು ಇಲ್ಲ ಡ್ರೈ ಫ್ರೂಟ್ಸು. ಯಾವಾಗಾದರೂ ಅವಲಕ್ಕಿ ಉಪ್ಪಿಟ್ಟು ಆ ಥರ ಮಾಡಿದಾಗ ಸ್ವೀಟ್ ಮಾಡ್ತೀನಲ್ಲ, ಆ ಸ್ವೀಟ್ ಅವಲಕ್ಕಿ ಮತ್ತು ಕೇಸರಿ ಭಾತನ್ನ ಸ್ನ್ಯಾಕ್ಸ್ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ ಅಷ್ಟೇ. ಬಿಟ್ಟರೆ ನಾನು ಫ್ರೂಟ್ಸೇ ಅವ್ರಿಗೆ ಸ್ನ್ಯಾಕ್ಸಿಗೆ ಕೊಡೋದು. ಲಂಚ್ ಮಾಡೋ ಅಷ್ಟರಲ್ಲೇ ಇಷ್ಟೊಂದು ಆಗಿಬಿಡುತ್ತೆ, ಇನ್ನು ಸ್ನ್ಯಾಕ್ಸ್ ಬೇರೆ ಎಲ್ಲಿ ಮಾಡ್ಕೊಂಡು ಕೂತ್ಕೊಳ್ಳೋದು ಗಾಯ್ಸ್. ನೋಡೋಕೆ ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿದೆ. ನಾನು ಮಕ್ಳಿಗೆ ಆಗಿದ ತಕ್ಷಣ ವೆಯ್ಟ್ ಮಾಡೋದಲ್ಲ, ಅವ್ರದ್ದಾಗಿದ ತಕ್ಷಣ ನಾನು ಹಾಕ್ಕೊಂಡು ನಾನು ಬ್ಯಾಟಿಂಗ್ ಮಾಡೋದೇ ಕೆಲಸ. ಬಿಸಿಬೇಳೆಬಾತ್ ಅಂದರೆ ಬಿಸಿ ತಿಂದ್ರೇ ಅದು ಟೇಸ್ಟು ಅಲ್ವಾ ಗಾಯ್ಸ್. ತಣ್ಣಗಾದ್ಮೇಲೆ ತಿಂದರೆ ಅದು ತಣ್ಣಗೆ ಬೇಳೆ ಭಾತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಇರೋವಾಗಲೇ ಅಲ್ಲಿ ಪ್ಲೇಟಲ್ಲಿ ನನಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಸಾರಿ ಲಂಚ್ಗೋಸ್ಕರ ಅವ್ರಿಗಿಬ್ಬರಿಗೆ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಖಾರ ಬೂಂದಿ ಇದ್ದರೆ ಇಷ್ಟ ಆಗುತ್ತಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಖಾರ ಬೂಂದಿ ಮತ್ತು bisibelebath ಹಾಕಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಈ ಥರ ಸ್ಪೂನ್ ಯಾಕೆ ಇಟ್ಟೆ ಅಂದರೆ ಗೊತ್ತಾಗಲ್ಲ, ಜಾಸ್ತಿ ಹಾಕಿರೋದು ದೊಡ್ಡವನಿಗೆ, ಕಡಿಮೆ ಹಾಕಿರೋದು ಚಿಕ್ಕವನಿಗೆ, ಮಿಸ್ ಆಗಿಬಿಟ್ಟು ಎಕ್ಸ್ಚೇಂಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ಯಾವ ಸ್ಪೂನ್ ಯಾರಿಗೆ ಇಟ್ಟಿದ್ದೀನಿ ಅಂತ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಆ ಥರ ಹಾಕಿಟ್ಟಿದ್ದೀನಿ. ಇವಾಗ ನನ್ನ ಟೇಸ್ಟ್ ಮಾಡುವ ಸಮಯ. ಟೇಸ್ಟ್ ಮಾಡಿದೆ ಗಾಯ್ಸ್, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Bye guys.